ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಏನಪ್ಪ ಅಂತ ಹೇಳಿದ್ರೆ, ಮಗ ಕೂಡ ಮನೇಲಿಲ್ಲ ಆಯ್ತಾ. ಅವನು ನಿನ್ನೆ ಅಜ್ಜಿ ಮನೆಗೆ ಹೋಗಿದ್ದಾನೆ. ಇವತ್ತು ಆದಿತ್ಯವಾರ. ಅಲ್ಲಿ ನನ್ನ ತಾಯಿ ಮನೆ ಹತ್ತಿರ ಪದಾಳ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಅಂತೇಳಿ ಅಲ್ಲಿ ಬ್ರಹ್ಮಕಲಶ ಆಗ್ತಾ ಉಂಟು. ಹಾಗಾಗಿ ಅವನು ಅಲ್ಲಿಗೆ ಹೋಗಿದ್ದಾನೆ. ನೀವು ಹೋಗಲಿಲ್ವಾ ಅಂತ ಕೇಳಬೇಡಿ, ನಾನು ಸಹ ಹೋಗ್ಲಿಕ್ಕುಂಟು. ನಾನಿವತ್ತು ಹೋಗೋದು, ರಾತ್ರಿ ಪೂಜೆಗೆ ಹೋಗೋದು. ಎಂತ ಅಂತ ಹೇಳಿದ್ರೆ ಡೈಲಿ ಫಂಕ್ಷನ್, ಮದುವೆ, ಉಪನಯನ, ಮನೆ ಮಕ್ಕಳು, ಹೀಗೆ ಸುಮಾರು ಫಂಕ್ಷನ್ ಉಂಟು. ಹಾಗಾಗಿ ನಾನು ಈ ಸಲ ರಾತ್ರಿ ಹೋಗೋದು ಬ್ರಹ್ಮಕಲಶಕ್ಕೆ. ಹಾಗಾದರೆ ಬ್ರಹ್ಮಕಲಶ ಪ್ರತಿ ವರ್ಷ ಬರ್ತದೆ? ಇಲ್ಲ, 12 ವರ್ಷಕ್ಕೊಮ್ಮೆ ಬ್ರಹ್ಮಕಲಶ ಮಾಡಬೇಕು ಅಂತ ಲೆಕ್ಕ, ಯಾವುದೇ ದೇವಸ್ಥಾನ ಆದರೂ. ಹಾಗೆ ಆಯ್ತಾ ಕತೆ ಎಲ್ಲ. ಸೊ ಅಲ್ಲಿ ದೇವರಿಗೆ ಹೂ ಕಟ್ಟಿ ಕೊಡುವ ಅಂತ ಅಂದ್ಕೊಂಡಿದ್ದೆ. ಸೊ ಸಿಂಗಾರ ಅಪ್ಪನ ಹತ್ರ ತರಿಸಿದ್ದೆ. ಹಾಗೆ ಸಿಂಗಾರವನ್ನೆಲ್ಲ ಕಟ್ಟಬೇಕು, ತೋರಿಸ್ತಾನೆ ನೋಡಿ. ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದಾನೆ. ಇದು ಕೇಪುಳ ಹೂ, ಆಮೇಲೆ ಸಿಂಗಾರ, ಆಮೇಲೆ ಉಲ್ಲನ್ ಗ್ರೀನ್ ಕಲರ್ ಇದು ತಗೊಂಡಿದ್ದಾನೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾನೆ ಹೂವಿನ ಮಾಲೆ ಸಿಂಗಾರದಿಂದ ಕಟ್ಟುವ ಅಂಥೇಳಿ.
ಹೂವಿನ ಮಾಲೆ ಇಷ್ಟು ಕಟ್ಟಿ ಆಯಿತು. ಇಷ್ಟು ಕಟ್ಟಿ ಆಗುವಾಗ ನನಗೆ ವಾಪಸ್ ಫಂಕ್ಷನ್ಗೆ ಹೋಗಲಿಕ್ಕಿತ್ತು ಒಂದು ಉಪನಯನಕ್ಕೆ, ಹಾಗಾಗಿ ಹೊರಡಬೇಕಿತ್ತು. ಇಲ್ಲಿ ನೋಡಿ, ಪುಟ್ಟಕ್ಕ ನನ್ನ ಕಾಲ ಹತ್ತಿರವೇ ಇದ್ದಾಳೆ. ನಾನು ಹೂ ಕಟ್ಟುವಾಗ ಅವಳ ಅಮ್ಮನನ್ನು ಬಿಟ್ಟಿರುವುದಿಲ್ಲ, ನೆಗಡ್ತಿದ್ದಾಳೆ ಸುಬ್ಬಕ್ಕ. ಹಾಗೆ ಇಷ್ಟು ಕಟ್ಟಿ ಇನ್ನು ಇದನ್ನು ಒಳಗಿಟ್ಟು ಉಪನಯನಕ್ಕೆ ರೆಡಿ ಆಗೋದು. ಹೀಗೆ ರೆಡಿಯಾಗಿದೆ ನೋಡಿ ಉಪನಯನಕ್ಕೆ. ಎಂತಂತ ಹೇಳಿದರೆ, ನಾನಿವತ್ತು ಪುಟ್ಟಕ್ಕನನ್ನು ಪ್ರಥಮ ಬಾರಿ ಒಂದು ಫಂಕ್ಷನಿಗೆ ಬಿಟ್ಟು ಹೋಗ್ತಾ ಇರೋದು. ಅವಳಿಗೆ ಸಹ ಸ್ವಲ್ಪ ಶೀತ ಆಗಿತ್ತು, ಹಾಗಾಗಿ ನಾನಿಲ್ಲಿ ಅವಳನ್ನು ಅತ್ತೆ ಜೊತೆ ಫಂಕ್ಷನಿಗೆ ಬಿಟ್ಟು ಹೋದದ್ದು.
ಅದರ ಬಿಟ್ಟಿಕ್ಕೆ ಹೋಗುದು ಒಳ್ಳೆದೇ. ಒಂದು 10 ತಿಂಗಳ ಬಾಬೆ ಬಿಟ್ಟಿಕ್ಕೆ ಹೋದರೆ ಆ? ಎಲ್ಲರೂ ಕೇಳುಗ, ಮಗಳೆಂತ ಮಾಡಿದೆ, ಮಗಳನ್ನು ಕರ್ಕೊಂಡು ಬಪ್ಪಲ ಆಗುತ್ತಿಲ್ಲ ನಿನಗೆ ಹೇಳಿ ಕೇಳ್ತೀನಿ ಎಲ್ಲ. ಆ? ತಾಚಿ ಮಾಡಿ.
ಯಾವತ್ತು ಬಿಟ್ಟು ಹೋಗುವ ಅಂತ ಹೇಳುದು ಇವ್ರೆ ಆಯ್ತಾ?
ಹೌದೌದು, ನಾನು ಒಂದು ದಿವಸ ಹೇಳುದಿಲ್ಲ.
ಮಗಳನ್ನು ಹೇಳುದಿಲ್ಲ, ಮಗನನ್ನು ಹೇಳ್ತಾರೆ.
ಮಗ ದೊಡ್ಡ ಆಗಿದ್ದಾನೆ, ಮಗಳು ಎಲ್ಲಿ ದೊಡ್ಡ ಆಗಿದ್ದಾರೆ.
ಹಾಗೆ ಹಾ ಹಾ ಆಯ್ತಾ. ಫಾರ್ the first time ಒಂದು ಫಂಕ್ಷನ್ಗೆ ಮಗಳನ್ನ ಬಿಟ್ಟು ಹೋಗ್ತಾ ಇರೋದು. ನನಗಿಂತ ಅನ್ನಿಸ್ತಾ ಇಲ್ಲ, ಖುಷಿ ಅನ್ನಿಸ್ತಾ ಉಂಟು ಫಾರ್ the first time. ಇಲ್ಲದಿದ್ರೆ ಒಂದು ಡೈಪರ್, ಒಂದು ಬಟ್ಟೆ, ಎಕ್ಸ್ಟ್ರಾ ತೊಟ್ಟೆ, ಚಮಚ, ಮತ್ತೆ ಒರೆಸ್ಲಿಕ್ಕೆ ಬಟ್ಟೆ, ಮೈ ಒರೆಸ್ಲಿಕ್ಕೆ ಬಟ್ಟೆ ಅಂತ ಹೇಳೆಲ್ಲ ಒಂದು ದೊಡ್ಡ ಬ್ಯಾಗ್ ಇರ್ತಿತ್ತು. ಇವತ್ತು ಅದು ಯಾವ್ದಿಲ್ಲದೆ ಆರಾಮ್ಸೆ ಒಂದು ಬ್ಯಾಗ್, ಸೈಡ್ ಬ್ಯಾಗ್ ಮಾತ್ರ ಹಿಡ್ಕೊಂಡು ಹೋಗ್ತಿದ್ದೇನೆ. ಸೊ ನಾನಿವತ್ತೊಂದು ನೆಮ್ಮದಿಯಲ್ಲಿ ಹೋಗಿ ಬರುದು. ಇವತ್ತು ಇವರಿಗೆ ಭಾರಿ ಫೀಲ್ ಆಗ್ತಾ ಉಂಟು, ಪಾಪ ಸಣ್ಣ ಮಗು ಅಲ್ವಾ ಅಂತ. ಅವ್ರೇನ್ ಹೋದಲ್ಲಿ ಹಿಡ್ಕೊಳ್ಳೋದಿಲ್ಲ ಆಯ್ತಾ, ನಾನೊಬ್ಳೆ ಹಿಡ್ಕೊಳ್ಳೋದು.
ಹಿಡ್ಕೊಳ್ತೀರಾ?
ನಾನೇ ಹಿಡ್ಕೊಂಡು ಯಾವ
ಏನಿಲ್ಲ, ನೀವೆಲ್ಲ ನೋಡುದಿಲ್ವ ನನ್ನ ವ್ಲಾಗ್ ಅಲ್ಲಿ? ನಾನು ಒಬ್ಳೆ ಹಿಡ್ಕೊಳ್ಳೋದು ಆಯ್ತಾ?
ವ್ಲಾಗ್ ತೆಗೆಯುವಾಗ ಮಾತ್ರ.
ಏನಿಲ್ಲ ನೋಡಿ, ಅಲ್ಲಿ ಸಹ ಒಂದು ಬಾಣ ಬಿಟ್ಟು ಇರ್ಲಿ ನನ್ನದೊಂದು ಇರ್ಲಿ. ನಾನು ಇವತ್ತು ಖುಷಿಯಲ್ಲಿ ಹೋಗಿ ಬರ್ತೇನೆ. ನನ್ನ ಅತ್ತೆ ಆಕ್ಚುಲಿ ನನ್ನ ಅತ್ತೆ ಹೇಳಿದ್ದು, ನಾನು ನೋಡಿಕೊಳ್ತೇನೆ ಇವತ್ತು, ನೀನು ಹೋಗಿ ಬಾ ಅಂತೂ. ಮಾಲೆ ಕಟ್ಟಿ ಆಯಿತು ಸಿಂಗಾರದಲ್ಲಿ. ನಾನಿಲ್ಲೂ ಸೈಡಲ್ಲಿ ಫೋಟೋ ಹಾಕಿದ್ದೇನೆ ನೋಡಿ. ಫಂಕ್ಷನಿಂದ ಬಂದು ನೋಡಿದ್ರಲ್ಲ, ಈಗ ನಾನು ತೋರಿಸಿದಲ್ಲ, ಆ ಥರ ಸಿಂಗಾರದಲ್ಲಿ ಮಾಲೆ ಕಟ್ಟಿ ಆಯಿತು. ನಾನು ನನ್ನ ಸೀರೆಯನ್ನು ಕೂಡ ಬಿಚ್ಚಲಿಲ್ಲ, ಬೇಗ ನನಗೆ ಕಟ್ಟಿ ಆಗಬೇಕಿತ್ತು. ಯಾಕಂತ ಹೇಳಿದ್ರೆ ಈಗ ಸಂಜೆ ವಾಪಸ್ ಒಂದು ಮನೆ ಒಕ್ಕಲಿನ ಔತಣಕೂಟಕ್ಕೆ ಹೋಗಿ ಅಲ್ಲಿಂದ ಬ್ರಹ್ಮಕಲಶಕ್ಕೆ ಹೋಗಬೇಕಲ್ಲ, ಹಾಗಾಗಿ ಬಂದು ರಪ್ಪ ರಪ್ಪ ಕಟ್ಟಿದೆ. ದೇವರ ಅನುಗ್ರಹ ಇದ್ದರೆ ಎಲ್ಲವೂ ಆಗ್ತದೆ, ಮನಸ್ಸು ಇರಬೇಕಷ್ಟೆ ನಮಗೆ. ಮನಸ್ಸು ದೇವರೇ ಕೊಡೋದಲ್ವ, ದೇವರು ಕೊಟ್ಟರು ಅಂತೂ ಆಯಿತು. ಮಗಳು ಬಿಡ್ತಾಳಾ ಇಲ್ವಾ ಅಂತೆಲ್ಲ ಆಗ್ತಿತ್ತು. ಸ್ವಲ್ಪ ಹೊತ್ತು ಅತ್ತೆ ನೋಡಿಕೊಂಡು, ಸ್ವಲ್ಪ ಹೊತ್ತು ಗಂಡ ನೋಡಿಕೊಂಡು ಕಟ್ಕೊಳ್ಳುವಾಗ, ಆಮೇಲೆ ಸ್ವಲ್ಪ ಹೊತ್ತು ನನ್ನ ಜೊತೆ ಇದ್ಲು. ಹಾಗಾಗಿ ಅವಳೇನು ತೊಂದರೆ ಕೊಡಲಿಲ್ಲ, ಕಟ್ಟಿ ಆಯಿತು. ಖುಷಿ ಆಗ್ತದೆ ದೇವರಿಗೆಲ್ಲ ಕಟ್ಟಿದ್ದು. ಹಾಗೆ ಬಾಳೆ ಎಲೆಯಲ್ಲಿ ಹಾಕಿ ನೀರು ಹಾಕಿ ಅದನ್ನು ಈ ಥರ ಸುತ್ತಿ ಅದನ್ನು ಈ ಥರ ತೊಟ್ಟೆ ಒಳಗೆ ಕಟ್ಟಿ ತಗೊಂಡಿದ್ದಾನೆ. ಇನ್ನು ದೇವರಿಗೆ ಹೋಗಿ ಅರ್ಪಿಸ್ಲಿಕ್ಕೊಂದು ಬಾಕಿ.
ಈಗ ಎರಡನೇ ಸಾರಿ ಲುಕ್ಕನ್ನು ತೋರಿಸ್ತಾ ಇದ್ದೇನೆ ಆಯಿತಾ. ಒಂದು ಮನೆ ಒಕ್ಕಲಿಗೆ ಹೋಗಿ, ಮನೆ ಒಕ್ಕಲು ಅಂತ ಹೇಳಿದರೆ ಅದು ಔತಣಕೂಟ, ಅಲ್ಲಿಗೆ ಹೋಗಿ ನಂತರ ನಾವು ದೇವಸ್ಥಾನಕ್ಕೆ ಹೋಗೋದು. ಉಪ್ಪಿನಂಗಡಿ ಹತ್ತಿರ ಇರುವ ಪದಾಳ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಬ್ರಹ್ಮಕಲಶ ಆಯಿತಾ. ಇಲ್ಲಿ ನೋಡಿ, ದಾರಿಯುದ್ದಕ್ಕೂ ದೀಪದಲ್ಲಿ ಅಲಂಕಾರ, ಬಾವುಟದಲ್ಲಿ ಅಲಂಕಾರ, ಆಮೇಲೆ ಶುಭ ಕೋರುವ ಬ್ಯಾನರ್ಗಳು ಅಲ್ಲಲ್ಲಿ ಹಾಕಿದ್ದಾರೆ.
ನಮಸ್ತೆ ಗೈಸ್.
ನೋಡಿ, ಇಲ್ಲಿ ನನ್ನ ತಮ್ಮ ಇದ್ದಾನೆ.
ನಾನು ಇವತ್ತು ವಿಚಿತ್ರವಾಗಿದ್ದೇನೆ, ಎಲ್ಲರಿಗೆ ಇವತ್ತು ಹೇಗಿದ್ದೇನೆ ಅಂತ.
ಪಂಚೆ ಇದೆ, ಪಂಚೆ ಹಾಕೊಂಡಿದ್ದಾನೆ ಆಯ್ತಾ. ಅವನು ದೇವಸ್ಥಾನ, ನಾನು ಹೇಳಿದಲ್ಲ ನನ್ನ ತಾಯಿ ಮನೆ ಹತ್ತಿರ ದೇವಸ್ಥಾನ ಅಂತ, ಅಲ್ಲಿ ಪದಾಳ ದೇವಸ್ಥಾನ ಬ್ರಹ್ಮಕಲಶ ಅಂತ. ಸೊ ಅಲ್ಲಿಗೆ ಬಂದಿದ್ದೇನೆ.
ಫುಲ್ ಸುಧಾರಿಕೆ.
ಹಾ, ಅವನದ್ದು ಫುಲ್ ಸುಧಾರಿಕೆ. ಅವನದ್ದು ಅಂತ ಹೇಳಿಲ್ಲ, ಈ ಊರಿನ ಎಲ್ಲರದ್ದು ಸುಧಾರಿಕೆ ಆಗ್ತಾ ಉಂಟಾಯ್ತಾ ಗೌಜಿಯಲ್ಲಿ. ಅವನದ್ದು 2-3 ದಿವಸದಿಂದ ಇಲ್ಲಿ ಸುಧಾರಿಕೆ ಅದೆಲ್ಲ ಆಗ್ತಾ ಉಂಟು. ಎಷ್ಟು ಊರಿನ ಜನ ಎಲ್ಲ ಬಂದು ಸೇರಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಊರಿನದ್ದು ಅಂತ ಹೇಳುವಾಗ ಎಲ್ಲರೂ ಸಹ ಹಾಗೆಲ್ಲ ಕೆಲಸದಲ್ಲಿ ತೊಡಗಿಸ್ಕೊಳ್ತಾರೆ.
ಕೆಲಸ ಮಾಡ್ಲಿಕ್ಕೆ ಖುಷಿ.
ಎಸ್, ಅದರಲ್ಲೂ ದೇವರಿಗೋಸ್ಕರ ಸೇವೆ ಮಾಡುವುದು ಅಂತ ಹೇಳಿದ್ರೆ ಅದರಲ್ಲಿ ಒಂಥರ ಧನ್ಯತೆಯನ್ನು ಪಡೆದುಕೊಳ್ಳುವಂತಹ ಸಮಯ.
ಯಾವುದೇ ಕಲ್ಮಶ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಒಂದು
ಎಸ್, ಎಂತೆಲ್ಲ ಈ ದೇವಸ್ಥಾನದಲ್ಲಿ ಕೆಲಸ ಆಗ್ತಾ ಉಂಟು, ಕಾರ್ಯಕ್ರಮ ಆಗ್ತಾ ಉಂಟು ಅಂತ ತೋರಿಸ್ತೇನೆ, ಬನ್ನಿ.
ದೇವಸ್ಥಾನದ ಒಳಗೆ ಹೋಗುವಾಗಲೇ ಇಲ್ಲಿ ಬಿದಿರಿನಿಂದ ಶೃಂಗಾರ ಮಾಡಿ ಕಮಾನಿನ ರೀತಿ ಮಾಡಿದ್ದಾರೆ. ಹಾಗೆ ಇದು ದೇವಾಲಯದ ಆವರಣ. ಇಲ್ಲಿ ಭಜನಾ ಸೇವೆ ಆಗ್ತಾ ಇರ್ತದೆ. ಹಾಗೆ ಜನಗಳೆಲ್ಲ ಬಂದು ಕೂತಿದ್ದಾರೆ ನೋಡಿ. ಅದಾದ ನಂತರ ಇಲ್ಲಿ ಕಾರ್ಯಾಲಯ ಉಂಟು. ದೇವಸ್ಥಾನದಲ್ಲಿ ಯಾವ ಸೇವೆ ಮಾಡಿಸೋದಿದ್ರೂ ನೀವು ಇಲ್ಲಿ ಮಾಹಿತಿ ಪಡ್ಕೊಂಡ್ರೆ ಆಯಿತು, ಹಾಗೆ ಚೀಟಿ ಮಾಡಿಸ್ಕೊಂಡ್ರೆ ಆಯಿತು. ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ತೀರ್ಥ ವಿತರಣೆ, ಪ್ರಸಾದ ವಿತರಣೆ ಆಗ್ತಾ ಉಂಟು. ಇಲ್ಲಿ ಕಲಶಗಳನ್ನೆಲ್ಲ ಮುಚ್ಚಿಟ್ಟಿದ್ದಾರೆ. ಇದು 23ನೇ ತಾರೀಕಿನ ಡಿಸೆಂಬರ್ ಅವತ್ತು ಬ್ರಹ್ಮಕಲಶ ಆಗಲಿಕ್ಕಿರುವಂತಹ ಕಲಶಗಳು. ಇಲ್ಲಿ ನೋಡಿ, ದನ ಮತ್ತು ಕರುವನ್ನು ಕಟ್ಟಿದ್ರು ದೇವಸ್ಥಾನದ ಪಕ್ಕದಲ್ಲಿ. ಹಾಗೆ ಇದು ಉಗ್ರಾಣ ಇಲ್ಲಿ ಕಾಣ್ತಾ ಇರುವಂಥದ್ದು. ದೇವಸ್ಥಾನಕ್ಕೆ ಬಂದಂತಹ ಹೊರೆ ಕಾಣಿಕೆಗಳು, ಫಲವಸ್ತುಗಳು ಎಲ್ಲ ಇಲ್ಲಿ ಜಮಾ ಮಾಡಿರ್ತಾರೆ. ಹಾಗೆ ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಕೂಡ ಇಲ್ಲೇ ಜಮಾ ಆಗೋದು. ನಂತರ ಇಲ್ಲಿಂದಲೇ ನಮಗೆ ಪದಾರ್ಥಕ್ಕೆ ಕೊರಿಲಿಕ್ಕೆಲ್ಲ ಇಲ್ಲಿಗೆ ಹೋಗೋದು. ನೋಡಿ, ಇಲ್ಲಿ ಊರಿನ ಎಲ್ಲರೂ ಬಂದು ತರಕಾರಿಯನ್ನು ಕೊರಿತಾ ಇದ್ದಾರೆ ಊಟಕ್ಕೆ. ಹಾಗೆ ಇದು ಕೊರೆದಿಟ್ಟಂತಹ ತರಕಾರಿಗಳು 23ನೇ ತಾರೀಕಿಗೆ. ಎಷ್ಟು ತರಕಾರಿ ಉಂಟು ನೋಡಿ. ಈವರೆಗೆ ಸಾಧಾರಣ 8,000, 9,000 ಜನ ಊಟ ಆಗಿದೆ ಇಲ್ಲಿ. ಅಷ್ಟು ಜನ ಭಕ್ತಾದಿಗಳು ಬಂದು ಹೋಗಿದ್ದಾರೆ. ನಾಳೆ ಅಂದರೆ 23ನೇ ತಾರೀಕಿಗೆ ಬ್ರಹ್ಮಕಲಶ, ಅದರ ತಯಾರಿಯಲ್ಲಿ ಈ ತರಕಾರಿಯನ್ನು ಕೊರೆದಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಪಾಕಶಾಲೆ. ಎಷ್ಟು ಅಡುಗೆ ಕೆಲಸಗಳಿಲ್ಲಿ ಆಗ್ತಾ ಉಂಟು ಅಂತ ಹೇಳಿ. ಸಾವಿರ ಸಾವಿರ ಜನ ಬರುವಾಗ ಅಷ್ಟೇ ಪ್ರಮಾಣದಲ್ಲಿ ಅನ್ನ, ಸಾರು, ಸಾಂಬಾರೆಲ್ಲ ಬೇಕಾಗ್ತದೆ. ಅದನ್ನೆಲ್ಲ ಊರಿನ ಜನರು ಹಾಗೆ ಅಡಿಗೆಯವರು ಇಲ್ಲಿ ತಯಾರಿ ಮಾಡ್ತಾ ಇದ್ದಾರೆ. ಪ್ರತಿದಿನ ಒಂದೊಂದು ಬಗೆಯ ಸಿಹಿ ಕೂಡ ತಯಾರಿ ಆಗ್ತಾ ಇತ್ತು. ಹಾಗೆ ಇಲ್ಲಿ ಕಾಣ್ತಾ ಇರಬಹುದು, ದೊಡ್ಡ ದೊಡ್ಡ ಪಾತ್ರದಲ್ಲಿ ಅನ್ನ ಬೇಯುವಂಥದ್ದು, ಸಾಂಬಾರು ಬೇಯುವಂಥದ್ದೆಲ್ಲ ನಿಮಗೆ ಕಾಣ್ತಾ ಇರಬಹುದು. ಹಾಗೆ ಇಲ್ಲಿ ಕಾಣ್ತಾ ಇರುವಂಥದ್ದು ಬೇಯಿಸಿದ ಅನ್ನವನ್ನು ಹಾಕಿಡುವಂಥ ಜಾಗ. ಇಲ್ಲಿ ನೋಡಿ, ತೋಡಿ ಪಾತ್ರಕ್ಕೆ ಹಾಕ್ತಾ ಇದ್ದಾರೆ. ನಂತರ ಇದು ಬೇರೆ ಬೇರೆ ಕಡೆಗೆ ಸಾರ್ವಜನಿಕಕ್ಕೆ ಕುಳಿತು ಊಟ ಮಾಡುವಲ್ಲಿಗೆ ಅಂತ ಹೇಳಿ ಇಲ್ಲಿಂದ ಸ್ವಯಂ ಸೇವಕರು ತಗೊಂಡು ಹೋಗ್ತಾರೆ. ನೋಡಿ, ಇಲ್ಲಿ ಕೊಪ್ಪರಿಗೆಯಲ್ಲಿ ಎಲ್ಲ ಅನ್ನ ಬೇಯ್ತಾ ಉಂಟು. ಅಷ್ಟು ಜನ ಅಂತ ಹೇಳುವಾಗ ಅಷ್ಟು ದೊಡ್ಡ ಪಾತ್ರ ಖಂಡಿತವಾಗಿ ಬೇಕೇ ಬೇಕಾಗ್ತದೆ ಅಲ್ವಾ? ಇಲ್ಲಿ ನೋಡಿ, ಇದು ಕುಳಿತು ಊಟ ಮಾಡುವವರಿಗೆ ಇಲ್ಲಿ ಊಟಕ್ಕೆ ಬಡಿಸ್ತಾ ಇದ್ದಾರೆ. ಹಾಗೆ ಅಲ್ಲಲ್ಲಿ ಸಭಾ ಕಾರ್ಯಕ್ರಮ ಅದೆಲ್ಲ ಆಗ್ತಾ ಇತ್ತು. ಇನ್ನು ಊರ ಜಾತ್ರೆ ಅಂತ ಹೇಳುವಾಗ ಸಂತೆ ಬರದಿದ್ರಾಗ್ತದಾ? ಅದು ಕೂಡ ಇತ್ತು.
ಹಾಗೆ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ, ಆಯಿತಾ? ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.